ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ರಾಷ್ಟ್ರೀಯ ಬಸವದಳ ಆಯೋಜಿಸಿದ್ದ ವಿಶ್ವಗುರು ಬಸವಣ್ಣ ಅವರ ಎಂಟುನೂರ ತೊಂಬತ್ತೆರಡನೇ ಜಯಂತಿ ಹಾಗೂ ಸಾಧಕರಿಗೆ ಕಾಯಕರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ನಗರದಲ್ಲಿರುವ ಸೇವಾಕಿರಣ ವೃದ್ಧಾಶ್ರಮದ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮಕ್ಕೆ ರಾಷ್ಟ್ರೀಯ ಬಸವದಳದ ಜಿಲ್ಲಾಧ್ಯಕ್ಷ ಎಂ ಗುರುಪ್ರಸಾದ್ ಚಾಲನೆ ನೀಡಿ ಮಾತನಾಡಿದ ಅವರು, ಹನ್ನೆರಡನೇ ಶತಮಾನದಲ್ಲಿಯೇ ಅನುಭವ ಮಂಟಪ ರೂಪಿಸಿ ಎಲ್ಲಾ ಸಮುದಾಯಗಳಿಗೆ ನಾಯಕತ್ವ ನೀಡಿ ಸಮಾನತೆ ಸಾರುವಲ್ಲಿ ಕ್ರಾಂತಿಕಾರಿ ಬದಲಾವಣೆ ತಂದು ಕ್ರಾಂತಿಯೋಗಿಯಾಗಿದರು. ಅವರು ಹಾಕಿಕೊಟ್ಟ ಪರಿಕಲ್ಪನೆಯೇ ಇಂದು ಪ್ರಜಾಪ್ರಭುತ್ವ ಸಂಸತ್ತಾಗಿದೆ ಎಂದು ನುಡಿದರು. ಸಾಕಷ್ಟು ವರ್ಣಭೇದ, ಜಾತಿಭೇದ, ವರ್ಗಭೇದ, ಧರ್ಮಭೇದವಿದ್ದಂತಹ ಕಾಲದಲ್ಲಿಯೇ ವೈದಿಕ ಧರ್ಮಕ್ಕೆ ಸೆಡ್ಡು ಹೊಡೆದು ಮೂಢನಂಬಿಕೆಯಿಂದ ಜನರನ್ನು ಹೊರತರಲು ಹೊಸ ನಾಂದಿ ಹಾಕಿ ಯಶಸ್ಸು ಕಂಡರು ಎಂದು ತಿಳಿಸಿದರು.
ಜಗಜ್ಯೋತಿ ಬಸವಣ್ಣವರು ಜನನಾಗಿ ನಾಡಿನಲ್ಲಿ ಎಂಟುನೂರ ತೊಂಬತ್ತೆರಡು ವರ್ಷ ಆಯಿತು. ಹನ್ನೆರಡನೇ ಶತಮಾನ, ಇದು ಇಪ್ಪತ್ತೊಂದನೇ ಶತಮಾನ. ಎಂಟುನೂರ ತೊಂಬತ್ತೆರಡು ವರ್ಷದ ಹಿಂದೆ ಜನಿಸಿದಂತ ಜಗಜ್ಯೋತಿ ಬಸವಣ್ಣವರು ಬಹಳ ಅನೇಕ ಆ, ಹೋರಾಟವನ್ನು ಮಾಡುವ ಮುಖಾಂತರ ದಯವೇ ಧರ್ಮದ ಮೂಲವಯ್ಯ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂತಹ ಅನೇಕ ವಚನಗಳ ಅಡಿನಲ್ಲಿ ಒಂದು ಕ್ರಾಂತಿಕಾರಿ ಒಂದು ಬದಲಾವಣೆಯನ್ನೇ ಸಮಾಜದಲ್ಲಿ ಮಾಡ್ತಾರೆ. ಯಾಕೆ ಈ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ಅಂತ ಹೇಳಿದ್ರೆ, ಸಾಕಷ್ಟು ಅಸ್ಪೃಶ್ಯತೆಗೆ ಒಳಗಾದಂತಹ ಈ ಜಗತ್ತಿನಲ್ಲಿ, ಸಾಕಷ್ಟು ತಾರತಮ್ಯವನ್ನು ಒಳಗೊಂಡಂತ ಈ ದೇಶದಲ್ಲಿ, ಸಾಕಷ್ಟು ಮಡಿವಂತಿಕೆಯಿಂದ ಇದ್ದಂತ ದೇಶದಲ್ಲಿ, ಯಾವ ವರ್ಣಭೇದ, ಜಾತಿ ಭೇದ, ಧರ್ಮ ಭೇದ ಇಂಥ ಭೇದಗಳಿದ್ದಂತ ಸಂದರ್ಭದಲ್ಲಿ ಅನುಭವ ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಅನುಭವ ಮಂಟಪದಲ್ಲಿ ಜಗಜ್ಯೋತಿ ಬಸವಣ್ಣವರು ಹೇಳ್ತಾರೆ. ಆ ಯಾಕೆ ಇವ್ರನ್ನೆಲ್ಲ ಬೇರೆ ಮಾಡ್ತಾರೆ? ಇವರು ಸಹ ನಮಗೆ ಕಣ್ಣು, ಕಿವಿ, ಮೂಗು, ಪಂಚೇಂದ್ರಿಯಗಳಿದೆ, ಅವ್ರಿಗೂ ಮನಸ್ಸು ಅಂತಕ್ಕಂಥದ್ದಿದೆ. ಯಾಕೆ ಇವ್ರನ್ನ ತಾರತಮ್ಯ ಮಾಡಬಾರ್ದು? ಮಾನವ ಹಕ್ಕುಗಳು ಉಲ್ಲಂಘನೆ ಆಗಬಾರ್ದು, ಮಾನವ ಮೌಲ್ಯಗಳು ಕುಸಿಬಾರ್ದು, ಇವರು ನಮ್ಮವರು ಅಂತೇಳಿ ಇರ್ತಕ್ಕಂತಹ ಒಂದು ಹೋರಾಟವನ್ನು ಮಾಡಿದಂಥ ಸಂದರ್ಭದಲ್ಲಿ ಅವತ್ತು ಇದ್ದಂತಹ ಕೊಂಡಿ ಮಂಚೆಯನ್ನು ಒಳಗೊಂಡಂತೆ ಅನೇಕ ಆ, ಕೆಲವು ಸಂಪ್ರದಾಯವಾದಿಗಳು ಅವತ್ತು ಬಹಳ ಬಸವಣ್ಣವರ ವಿರುದ್ಧ ಆ ಕಲ್ಯಾಣ ಕ್ರಾಂತಿಯಲ್ಲಿ ತೊಡಗುತ್ತಾರೆ. ಆಗ ಬಸವಣ್ಣವ್ರು ಹೇಳ್ತಾರೆ, ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಇವರು ನಮ್ಮ ಮನೆಯ ಮಕ್ಕಳೆಂದೆನಿಸಯ್ಯ ಅಂತೇಳಿ ಅವತ್ತೊಂದು ದಿವಸ ಅನೇಕ ದಲಿತ ಕೇರಿಗಳಿಗೆ ಹೋಗ್ತಾರೆ. ಅವತ್ತು ಅಸ್ಪೃಶ್ಯತೆ ನಿವಾರಣೆ ಮಾಡಬೇಕು ಅಂತ ಹೇಳಿ ಅವತ್ತು ಮುಟ್ಟಿದ್ರೆ, ಅವ್ರು ಮುಟ್ಕೊಂಡ್ರೆ ಅವ್ರ ಪಾಪ ಬರ್ತದೆ, ಅವ್ರು ನೋಡಿದ್ರೆ ನಮಗೆ ದರಿದ್ರ ಬರ್ತದೆ.
ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡುತ್ತಿರುವವರಿಗೆ ಕಾಯಕರತ್ನ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಮೈಸೂರಿನ ಚೋವಂಡ ಚೋಂದಮ್ಮ ಪೂಣಚ್ಚ ಅವರು ಆಶ್ರಮಕ್ಕೆ ತಟ್ಟೆ ಲೋಟಗಳನ್ನು ಸಮರ್ಪಿಸಿದರು. ಕಾರ್ಯಕ್ರಮದಲ್ಲಿ ಸೇವಾಕಿರಣ ವೃದ್ಧಾಶ್ರಮದ ಕಾರ್ಯದರ್ಶಿ ಜಿವಿ ನಾಗರಾಜು, ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಪೋತೇರ ಮಹದೇವು, ವೈದ್ಯ ಡಾಕ್ಟರ್ ಎಚ್ ಸಿ ಆನಂದ್, ಸಮಾಜ ಸೇವಕ ಎಚ್ ಇ ರಮೇಶ್, ಮೈಸೂರು ಕಸಿವೆ ಅಧ್ಯಕ್ಷೆ ಮಂಜುಳಾ ರಮೇಶ್, ಶಿಕ್ಷಕಿ ಶ್ಯಾಮಲತಾ ಜಯಕುಮಾರ್ ಮತ್ತಿತರರಿದ್ದರು.